ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಹೋಟೆಲ್ ಧಾಬಾದಾಗ ಮಾಡುವಂತಹ ದಹಿ ಮಸಾಲ ಭೇಂಡಿ ಅಥವಾ ಮಸಾಲೆ ಭರಿತವಾದ ಮೊಸರು ಬೆಂಡೆಕಾಯಿನ ಮನೆ ಒಳಗೆ ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಬುಟ್ಟಿನ ಬಿಸಿಗಿಟ್ಕೊಂಡು ಅದರಲ್ಲಿ ಮೂರು ಚಮಚದಷ್ಟು ಎಣ್ಣೆನ ಹಾಕಬೇಕು. ನಾನು ಸುಮಾರು ನೂರು ಗ್ರಾಮಷ್ಟು ಬೆಂಡೆಕಾಯಿನ ಈ ರೀತಿ ಉದ್ದವಾಗಿ ಕಟ್ ಮಾಡ್ಕೊಂಡು ತೊಗೊಂಡೀನಿ. ಇವನ್ನ ಈಗ ಕಾದಿರೋ ಎಣ್ಣೆಯಲ್ಲಿ ಹಾಕೋಬೇಕು. ಇದಕ್ಕೆ ಈಗ ಒಂದು ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಎಣ್ಣೆ ಒಳಗಡೆ bendekayi ಪೂರ್ತಿ ಮೆತ್ತಗಾಗಿ ಬೇಯೋ ತನಕ ಐದರಿಂದ ಎಂಟು ನಿಮಿಷದವರೆಗೂ ತಾಳಿಸ್ಕೋಬೇಕು. ಮಧ್ಯದಲ್ಲಿ ಚಮಚದ ಸಹಾಯದಿಂದ ಕೈ ಆಡಿಸ್ತಾ ಇರಬೇಕು, bendekayi ತಳ ಹತ್ತದೇ ಇರೋ ಥರ. ನೋಡ್ರಿ, ಇಲ್ಲಿ ಒಂದು ಎಂಟು ನಿಮಿಷ ಆದಮೇಲೆ bendekayi ಈ ರೀತಿ ಪೂರ್ತಿಯಾಗಿ ಬೇಯ್ದಾವು. ಇಷ್ಟಾದರೆ ಸಾಕು. ಈಗ ಈ ಬೆಂಡೆಕಾಯಿನ ತಕ್ಕೊಂಡು ಅದೇ ಬುಟ್ಟಿ ಒಳಗಡೆ ಇನ್ನೊಂದು ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹತ್ತರಿಂದ ಹನ್ನೆರಡು ಎಲೆಗಳಷ್ಟು ಸಾಕು, ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಣ್ಣದಾಗಿ ಹೆಚ್ಕೊಂಡಿರೋ ಎರಡು ದೊಡ್ಡ ಈರುಳ್ಳಿ, ಒಂದು ಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕಾಗಿದ್ರೆ ಇನ್ನೊಂದು ಸ್ವಲ್ಪ ಹಾಕೋರಿ. ಇಷ್ಟೆಲ್ಲ ಹಾಕಿ ಉಳ್ಳಾಗಡ್ಡಿ ಹೊಂಬಣ್ಣ ಬರೋವರೆಗೂ ತಾಳಿಸಿ ಗ್ಯಾಸ್ನ ಬಂದ್ ಮಾಡಿಬಿಡಬೇಕು. ಈಗ ಒಂದು ಬುಟ್ಟಿ ಒಳಗೆ ಮೂರು ದೊಡ್ಡ ಚಮಚದಷ್ಟು ಮೊಸರನ್ನ ತಗೋಬೇಕು. ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನ ತಗೊಳ್ರಿ, ಹುಳಿ ಇರಬಾರ್ದು. ಈಗ ಈ ಮೊಸರಿಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಬೇಕಾಗಿದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಹಾಕೋರಿ, ಒಂದು ಚಮಚದಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಇಂಗು, ಒಂದು ಚಮಚದಷ್ಟು ಗರಂ ಮಸಾಲ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಇದೆಲ್ಲನೂ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಒಂದು ಚಮಚದಷ್ಟು ಉಪ್ಪನ್ನು ಹಾಕಿ ಎಲ್ಲನೂ ಸೇರಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಒಂದು ಸ್ವಲ್ಪ ಗಂಟು ಗಂಟಾಗಿರಬಾರ್ದು. ನಾವು ಉಳ್ಳಾಗಡ್ಡಿನ ತಾಳಿಸಿ ಗ್ಯಾಸನ್ನು ಬಂದ್ ಮಾಡ್ಕೊಂಡಿದ್ವಿ. ಈಗ ಗ್ಯಾಸ್ ಆನ್ ಮಾಡಿ ನಾವೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋಂಥ ಮೊಸರನ್ನ ಇದಕ್ಕೆ ಹಾಕಿ ಸ್ವಲ್ಪನೂ ಕೈ ಬಿಡ್ದೇ ಕೈಯಾಡಿಸ್ತಾ ಹೋಗಬೇಕು. ಒಂದು ಕುದಿ ಬರೋವರೆಗೂ, ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಕೈಯಾಡಿಸ್ತಾ ಹೋಗಬೇಕು. ನಾವು ಮಾಡಿಟ್ಟಿರೋ ಉಳ್ಳಾಗಡ್ಡಿ ಒಗ್ಗರಣೆ ಬಿಸಿ ಇರೋವಾಗ್ಲೇ ಮೊಸರನ್ನ ಸೇರಿಸ್ಬಿಟ್ರೆ ಮೊಸರು ಒಡೆದು ಹೋಗ್ಬಿಡ್ತದೆ ಬಿಸಿಗೆ. ಅದಕ್ಕೆ ಆ ಉಳ್ಳಾಗಡ್ಡಿ ಸ್ವಲ್ಪ ಬೆಚ್ಚಗಾಗಬೇಕು, ಪೂರ್ತಿ ತಣ್ಣಗಾಗೋ ಅವಶ್ಯಕತೆಯೂ ಇಲ್ಲ. ಆವಾಗ ಮೊಸರನ್ನ ಮಿಕ್ಸ್ ಮಾಡಬೇಕು. ನೋಡ್ರಿ, ಇಲ್ಲಿ ಮೊಸರು ಕುದಿ ಬಂತು. ಆವಾಗ ಈ ಬೆಂಡೆಕಾಯಿನ ಹಾಕೊಳ್ಳೋಣ. ಕೆಲವೊಂದಿಷ್ಟು ಜನ ಮೊಸರು ಒಡಿಬಾರ್ದಂತ ಹೇಳಿ ಮೊಸರಲ್ಲಿ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಸೇರಿಸ್ತಾರೆ, ಹಾಗೂ ಮಾಡ್ಕೋಬಹುದು. ಈ ಪಲ್ಯದ ಕನ್ಸಿಸ್ಟೆನ್ಸಿ ನಿಮಗೇನಾದರೂ ಗಟ್ಟಿ ಅನ್ನಿಸ್ತಂದ್ರೆ ಒಂದು ಕಾಲು ಗ್ಲಾಸಷ್ಟು ನೀರನ್ನ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷದವರೆಗೂ ಕುದಿಸ್ಕೊರಿ.
ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ದಹಿ ಭಿಂಡಿ ಮಸಾಲ ರೆಡಿ. ಚಪಾತಿ, ಅನ್ನ, ರೊಟ್ಟಿಗೆ ಬಹಳ ಒಳ್ಳೆ ಕಾಂಬಿನೇಷನು. ಖಂಡಿತವಾಗ್ಲೂ ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿರಿ. ನಾವು ಮಾಡೋ ರೆಸಿಪಿಗಳು ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಲಘುನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.